ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಹಿರಿಯ ಸಾಹಿತಿಗಳು ಆದಂಥ ನಾಡೋಜ ಡಾಕ್ಟರ್ ಹಂಪ ನಾಗರಾಜಯ್ಯ ಅವರ, ಇನ್ನೊಬ್ಬ ಹಿರಿಯ ಸಾಹಿತಿಗಳಾದಂಥ ಗೋರು ಚನ್ನಬಸಪ್ಪ ಅವರ, ಇನ್ನೊಬ್ಬರು ಆತ್ಮೀಯ ಸಾಹಿತಿಗಳಾದಂಥ ಡಾಕ್ಟರ್ ಬರ್ಗೂರ್ ರಾಮಚಂದ್ರಪ್ಪ ಅವರ, ನನ್ನ ಸಹೋದ್ಯೋಗಿ ಸಚಿವರಾದಂಥ ಸಾರಿಗೆ ಸಚಿವರು ಆದಂಥ ಶ್ರೀ ರಾಮಲಿಂಗ ರೆಡ್ಡಿ ಅವರೇ, ಸರ್ಕಾರದ ಮುಖ್ಯ ಸಚೇತಕರಾದಂಥ ಶ್ರೀ ಅಶೋಕ್ ಪಟ್ಟಣ್ ಅವರೇ, ಚಲನಚಿತ್ರ ವಾಣಿಜ್ಯ ಮಂಡಳಿಯ ಅಧ್ಯಕ್ಷರಾದಂಥ ಶ್ರೀ ನರಸಿಂಹಲು ಅವರೇ,
ನೀನು 26 ಸಾರಿ ಆ ಕಡೆ ಈ ಕಡೆ ಓಡಾಡೋದು.
ಹಿರಿಯ ಪತ್ರಕರ್ತರಾದಂಥ ಹಾಗೂ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಕಾರ್ಯದರ್ಶಿಗಳಾಗಿದ್ದಂಥ ಶ್ರೀ ವೆಂಕಟೇಶ್ ಅವರೇ, ಇವತ್ತಿನ ಕೇಂದ್ರ ಬಿಂದು ಆತ್ಮೀಯರಾದಂಥ ಸಾರಾ ಗೋವಿಂದು ಅವರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಸೋದರ ಸೋದರಿಯರೇ, ಸಾರಾ ಗೋವಿಂದು ಅವರ ಅಭಿಮಾನಿಗಳೇ, ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಎಲ್ಲ ಪದಾಧಿಕಾರಿಗಳೇ, ಮಾಧ್ಯಮದ ಗೆಳೆಯರೇ, ನಾನು ಅತ್ಯಂತ ಸಂತೋಷದಿಂದ ಸಾರಾ ಗೋವಿಂದ ಅವರ ಈ ಅಭಿನಂದನಾ ಸಮಾರಂಭದಲ್ಲಿ ಭಾಗವಹಿಸಿದ್ದೇನೆ.
ಸಾರಾ ಗೋವಿಂದ ಅವರು ಈಗಾಗಲೇ ಪ್ರಸ್ತಾಪ ಮಾಡಿದಂತೆ ನನಗೆ ಅಭಿನಂದನಾ ಸಭೆಯನ್ನು ಏರ್ಪಾಡು ಮಾಡಿದ್ದಾರೆ. ನೀವೇ ಬಂದು ನನಗೆ ಅಭಿನಂದನೆಯನ್ನ ಸಲ್ಲಿಸಬೇಕು ಅಂತೇಳಿ ಮನವಿಯನ್ನು ಮಾಡಿದ್ರು. ನಾನು ಸಭೆಗೆ ಬರ್ತೀನಪ್ಪ, ಅಭಿನಂದನೆ ಮಾಡ್ತಕ್ಕಂಥ ಜವಾಬ್ದಾರಿ ನನಗೆ ಕೊಡಬೇಡ ಅಂತ ಹೇಳಿದೆ. ಇಲ್ಲ ಇಲ್ಲ, ಎಷ್ಟೇ ದಿನ ಆದರೂ ಪರವಾಗಿಲ್ಲ, ಕಾಯ್ತೀನಿ ನಾನು, ಆದರೆ ನೀವೇ ಬರಬೇಕು, ಅಭಿನಂದನಾ ಸಭೆಗೆ ನೀವೇ ಬರಬೇಕು ಅಂತೇಳಿ ಒತ್ತಾಯ ಮಾಡಿದ್ರು. ನಾನು ಇವತ್ತು ವಿಶೇಷ ಸಚಿವ ಸಂಪುಟದ ಸಭೆಯನ್ನು ಕರೆದಿದ್ದೆ. ಅದು ಸ್ವಲ್ಪ ತಡ ಆಗ್ಬೋದು ಅಂತ ಹೇಳಿದ್ದೆ ಸಾರಾ ಗೋವಿಂದಗೆ. 5 ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ ಅಂತ ಹೇಳಿದರು. ನಾನು 5:30ಗೆ ಬರ್ತೀನಿ ಅಂತ ಹೇಳಿದ್ದೆ. ಅದಕ್ಕಿಂತ ಮುಂಚಿತವಾಗಿ ಬಂದ್ಬಿಟ್ಟೆ ನಾನು. ಸಾರಾ ಗೋವಿಂದು ಅವರ ನನ್ನ ಒಡನಾಟ ಸುಮಾರು 4 ದಶಕಗಳದ್ದು. ಒಂದು, ನಾವಿಬ್ಬರು ಒಂದೇ ಜಿಲ್ಲೆಯವರು, ಹಿಂದೇನೂ ಒಂದೇ ಜಿಲ್ಲೆಯವರು, ಈಗಲೂ ಒಂದೇ ಜಿಲ್ಲೆಯವರು. ಯಾಕಂದ್ರೆ ಮೈಸೂರು ಜಿಲ್ಲೆ 2 ಜಿಲ್ಲೆಗಳಾಗ್ಬಿಟ್ಟಿದ್ದಾವೆ, ಚಾಮರಾಜನಗರ ಜಿಲ್ಲೆ, ಮೈಸೂರು ಜಿಲ್ಲೆ ಅಂತ ಆಗ್ಬಿಟ್ಟಿದೆ. ನಾನು ಮೈಸೂರು ಜಿಲ್ಲೆಯವನೇ, ಸಾರಾ ಗೋವಿಂದು ಅವರು ಕೂಡ ಮೈಸೂರು ಜಿಲ್ಲೆಯವರೇ. ಸಾರಾ ಅಂತ ಅನ್ನೋದಿದೆಯಲ್ಲ, ಸಾಲಿಗ್ರಾಮ, ರಾಮೇಗೌಡನ ಮಗ ಗೋವಿಂದು. ಸಾ ಅಂತಂದ್ರೆ ಸಾಲಿಗ್ರಾಮ, ರಾ ಅಂತಂದ್ರೆ ರಾಮೇಗೌಡ, ಅದು ಸಾರಾ ಗೋವಿಂದು ಅಂತ ಆಗಿದೆ. ಡಾಕ್ಟರ್ ರಾಜ್ಕುಮಾರ್ ಅವರ ಮಾವನ ಊರು ಕೂಡ ಅದೇನೆ. ಈಗ ಗೋವಿಂದರಾಜು ರಾಜ್ಕುಮಾರ್ ಅವರ ಅಳಿಯ, ಅವರು ಇವರು ಕ್ಲಾಸ್ಮೇಟ್ಸು.
ನಾನು ಅವ್ರಿಗೆ ಗೌರವ ಕೊಡೋದಕ್ಕಿಂತ ಮುಂಚಿತವಾಗಿ ಅವ್ರು ಬಂದಿದ್ದಾರೋ ಇಲ್ಲೋ ಗೊತ್ತಿರಲಿಲ್ಲ ನನಗೆ. ಕೊಡೋದಕ್ಕಿಂತ ಮುಂಚಿತವಾಗಿ ಮಾತಾಡ್ತಾ ಇದ್ರು. ನಾನು ಈ ಮಟ್ಟಕ್ಕೆ ಬರಬೇಕಾದ್ರೆ ಗೋವಿಂದರಾಜು ಅವರು ಕಾರಣ, ನಾನು ಅವರು ಕ್ಲಾಸ್ಮೇಟ್ಗಳು ಅಂತಕ್ಕಂಥ ಮಾತುಗಳನ್ನು ಹೇಳ್ತಾ ಇದ್ದೆ.